ಹೌದು.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ಹೌದು ಹೌದು.
ಪ್ರಥಮದಲ್ಲಿ ಒಂದು
ಪ್ರಥಮದಲ್ಲಿ ಐವತ್ತು ಬಂದು
ಕೊಲ್ಲಿಯ ಪಾಕಿಯ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ಉದಯಕ್ಕೆ ಜನಿಸಿರ್ತಕ್ಕಂಥ
ಯಾರೀಪ?
ಸಂಚಾರವನ್ನ ಮಾಡುತ್ತಾ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸರೂರ ಗ್ರಾಮದ ಶಾಂತ ಮುತ್ತಿಗೆ ಲಿಂಗ ದೀಕ್ಷವನ್ನ ಕೊಟ್ಟು
ಹೌದು ಹೌದು. ಕೊಟ್ಟು
ಸಂಚಾರವನ್ನ ಮಾಡುತ್ತಾ ವಿಜಯ ಉಜ್ಜಯಿನಿ ಗ್ರಾಮದಲ್ಲಿ ಆಸನಾಗಿರ್ತಕ್ಕಂಥ
ಇವ್ರು ಯಾರೀಪ?
ವಿಕ್ರಮರಾಜಗೆ ಖಡ್ಗವನ್ನ ದಯಪಾಲಿಸಿರ್ತಕ್ಕಂಥ ವಿಟಾ ಗ್ರಾಮದಲ್ಲಿ ಬ್ರಾಹ್ಮಣ ಸತಿಪತಿಗಳ ಪುಣ್ಯಗಡದಲ್ಲಿ ಜನಿಸಿರ್ತಕ್ಕಂಥ ಆರ ಮಕ್ಕಳ ತೀರಿಕೊಂಡು ಹೋದರು.
ಹೌದು ಹೌದು. ಹೌದು ಹೌದು.
ಒಂದ ಮಗುವಿನ ಕಡದ ಏಳ ತುಂಡಗಳನ್ನಾಗಿ ಮಾಡಿ ಆರು ಏಳು ಮಕ್ಕಳಿಗೆ ಜನ್ಮವನ್ನ ಕೊಟ್ಟಿರ್ತಕ್ಕಂಥ
ಮಾಡಿ ಯಾರಿಪ್ಪ ಅವರು?
ಯಾವ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದವನ್ನು ನೆತ್ತಿ ಮೇಲೆ ಇಟ್ಟುಕೊಂಡು
ಇಟ್ಟಿಕೊಂಡು
ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರೀ ಸರ?
ಹಗಲು ಹನ್ನೆರಡು ಇರುಳು ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷ ತಪವನ್ನ ಗೈದು ಗೋಡಾಗೇರಿ ಗುಡ್ಡದಲ್ಲಿ ತಪಗೆ ಕಾರಣೀಕರ್ತನಾಗಿ ಸೀಗಿ ಶಿಕಾಸುರ ಹೊಡೆದು ಬಾಗಿ ಬಂಕಾಸುರ ಹೊಡೆದು ಕೆಟ್ಟ ಕೋಣೇಶ್ವರ ದೈತನ್ನ ಮರ್ದನ ಮಾಡಿ ಕರೆ ಸಿದ್ದೇಶ್ವರ ನಾಮ ಪಡೆದಿರ್ತಕ್ಕಂಥ ಬರಮದೇವರ ಪುತ್ರ ಸೂರಮದೇವಿಯ ಸುತ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯೆ ಕೋಮಲೆ ಹಿರಿಯ ಚಿಂಚಲ್ಲಿ ಮಾಯವನ ತಮ್ಮ ಹುಲಜಂತೆಯ ಮಾರಣ ಗುರುವಾಗಿರ್ತಕ್ಕಂಥ
ಗೈದು ಹೌದು ಹೌದಾ. ಬಡಿದು ಯಾರಿಪ್ಪ? ಹೌದು ಹೌದು. ಹಿರಿಯನಾಗಿ ಯಾರ್ರೀ ಸರ ಇವರು?
ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಶಿರಡೋಣ ಗ್ರಾಮದಲ್ಲಿ ವಾಸನಾಗಿರ್ತಕ್ಕಂಥ ಶಿವಸಿದ್ಧ ಬೀರದೇವರ ಪಾದವನ್ನು ನೆತ್ತಿ ಮೇಲೆ ಇಟ್ಟುಕೊಂಡು
ಸುಕ್ಷೇತ್ರ ಇವ್ರು ಯಾರೀ ಸರ? ಇಟ್ಟಿಕೊಂಡು
ಬೀರದೇವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ ಮಹಾತ್ಮರು?
ಬಿಲ್ವಾಡಪುರದ ಅರಸ ತಂದೆ ತುಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯಗ್ರಹದಲ್ಲಿ ಜನಸಿ ಶಿರಡೋಣ ಸಿದ್ಧನ ಕೈಯಲ್ಲಿ ಸಾಣಿಗಿ ಬೇರೆಗೆ ಸವಿದು ಶಿರಗಂಧದ ಕೊಡ್ಡಗಿ ನೇಯ್ದು ಗುರು ಹೇಳಿದಂತೆ ಹೊರ್ತೆಯ ನಿಂಬಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲನ್ನು ತಂದು ಗುರುವಿಗೆ ಎಡೆ ಮಾಡಿ ಉಣಿಸಿ
ಜನಸಿ ಬಂದು ನೆವೆದು ಹೋಗಿ ಉಣಿಸಿಕೊಂಡು
ಜತ್ತಿ ಜಾಗ್ರತಪುರ ನಾಮವನ್ನ ಹೊಡೆದೋಡಿಸಿ ಹುಲಜಂತಿ ಎನಿಸಿ ಹುಲಜಂತಿ ಗ್ರಾಮದಲ್ಲಿ ಆರಾಧ್ಯ ಒಡೆಯನಾಗಿರ್ತಕ್ಕಂಥ ಇದೇ ದಿವಳಿಗೆ ಅಮಾವಾಸ್ಯೆ ದಿವಸ ಮುಂಡಾಸದ ಮುಯ್ಯದ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಮಾಳಿಂಗೇಶ್ವರನ ಪಾದವನ್ನು ನೆತ್ತಿ ಮೇಲೆ ಇಟ್ಟುಕೊಂಡು ಮಾಳಿಂಗ ನಾಲ್ಕ ಮಕ್ಕಳಿದ್ದರು ಸಾಕಿದ ಮಗನಾಗಿರ್ತಕ್ಕಂಥ ಯಾವ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಆಗಿನ ಹೊನ್ನುಟ್ಟಿಗೆ ಈಗಿನ ಹುಟ್ಟಿಗೆ,
ಹೌದು ಹೌದು. ಇವ್ರು ಯಾರಿಪ್ಪ? ಯಾರ್ರೀ ಸರ್ ಅವರು? ಇಟ್ಟಿಕೊಂಡು ಇವ್ರು ಯಾರೀ ಸರ? ಸುಕ್ಷೇತ್ರ ಈಗಿನ ಹುಟ್ಟಿಗೆ ಆಗಿನ ಹೊನ್ನೊಟ್ಟಿಗೆ.
ತಂದೆ ಯಂಕಣ್ಣಗೌಡ ತಾಯಿ ಶಿವಲಿಂಗಮನ ಪುಣ್ಯದಲ್ಲಿ ಜನಸಿ ಗುರು ಕೊಣ್ಣೂರ ಸಿದ್ದೇಶ್ವರನ ಕೈಯಲ್ಲಿ ಸಾಣಿಗೆ ಬೆರೆಗೆ ಸವೆದು ಶಿರಗಂಧದ ಕೊಟ್ಟಾಗಿ ನೇಯ್ದು ಗಣ್ಯರ ಶಿಂಗಲಿ ಸಿದ್ಧಾಟಿಗೆಯನ್ನ ಮಾಡಿ ಯಾವ ಕ್ಯಾತ್ರಿಕೇರಿ ಗ್ರಾಮದಲ್ಲಿರ್ತಕ್ಕಂಥ ಬಡಗ್ಯಾರ ಸಮಾಜದಲ್ಲಿ ಉದ್ಧಾರವನ್ನ ಮಾಡಿರ್ತಕ್ಕಂಥ ಸಿಂಹದ ಮುಖದ ಜಗ್ಗವನ್ನ ಪಡೆದಿರ್ತಕ್ಕಂಥ ನನ್ನಪ್ಪ ಬಿದ್ರಿಗೆಯ ಕಣಗಿಲ ಮಠದ ಕರ್ತನಾಗಿರ್ತಕ್ಕಂಥ ಜಗ್ಗಿನ ಬಳ್ಳಣ ಸಿದ್ಧಗೂ ಸಂದಿಗೆ ಸಾವಿರ ಸಲ ವಂದಿಸುತ್ತ ಯಾವ ಎನ್ನ ಮ್ಯಾಳಿನ ಆರಾಧ್ಯ ಒಡೆಯನಾಗಿರ್ತಕ್ಕಂಥ ಹತ್ತುಡಿರ್ತಕ್ಕಂಥದ ಅಜ್ಞಾನದ ಕತ್ತಲೆವನ್ನ ಹೊಡೆದೋಡಿಸಿ ಸುಜ್ಞಾನದಾರಿಗೆ ಹಚ್ಚಿ ಭೀಮಾ ನದಿಯ ದಂಡೆಯ ಮ್ಯಾಗ ಮುತ್ತಿನ ಗದ್ದಿಗೆ ಮ್ಯಾಗ ಮೋರುತೇನಾಗಿ ಶಿವನಲ್ಲಿ ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷ ತಪವನ್ನ ಗೈದು ಶಿವನ ಹಣಿಬೆವರದ ಕಂದ ಲಿಂಗ ಬಿರದ ಪಾಕರು ಕೋಟಿ ಕೋಟಿ ಹೇಳುತ್ತಾ ಇವತ್ತಿನ ಜಾತ್ರೆಗೆ ಒಡೆಯನಾಗಿರ್ತಕ್ಕಂಥ ಕಾರಣೀಕರ್ತನಾಗಿರ್ತಕ್ಕಂಥ ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧನಾಗಿ ಜಗತ್ತಿನ ರಮ್ಯವನ್ನು ತೋರಿರ್ತಕ್ಕಂಥ ನೊಂದ ಬಂದ ಭಕ್ತರ ಭವಬಂಧನವನ್ನ ಹೊಡೆದೋಡಿಸಿರ್ತಕ್ಕಂಥ ಯಾವ ನನ್ನಪ್ಪ ಮಡ್ಡಿ ಸಿದ್ದೇಶ್ವರ ಕೋಟಿ ಕೋಟಿ ಹೇಳುತ್ತಾ ಮಡ್ಡಿ ಸಿದ್ದೇಶ್ವರನ ಜಾತ್ರೆಯನ್ನು ಹಮ್ಮಿಕೊಂಡು ಹಂಗೆ ಬಿಡಬೇಡ ಅಂತ ಹೇಳಿ ತಿಳ್ಕೊಂಡು ಎರಡ ಮೇಳಗಳನ್ನ ಕೂಡಿಸಿದ್ದಾಗೆ ಅದು.
ಜನಸಿ ಬಂದು ನೆವಿದು ಮಾಡಿಕೊಂಡು ಯಾರಿಪ್ಪ ಯಾರಿಪ್ಪ ಅವರು? ಹೌದು ಹೌದು. ವಂದಿಸುತ್ತ ಇವ್ರು ಯಾರೀ ಸರ? ಹಚ್ಚಿಕೊಂಡು ಹೌದು ಹೌದಾ ಗೈದು ಹೇಳುತ್ತಾ ಇವ್ರು ಯಾರಿಪ್ಪ ಸರ? ಆಗಿ ಇವ್ರು ಯಾರಿಪ್ಪ? ಇವ್ರು ಯಾರಿ ಸರ? ಹೇಳುತ್ತಾ ಹಮ್ಮಿಕೊಂಡು ಹೌದು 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 ಕೂಡಿಸಿದಾಗ್ಯಾದ.
ಇವು ಯಾವ ತಾಲೂಕಿನ ಮೇಳ ಯಾವ ಜಿಲ್ಲಾದ ಮೇಳ ಅನ್ನತಕ್ಕಂಥದ್ದು ಈಗಾಗಲೇ ನಮ್ಮ ಸರ್ಜೋಡಿ ಕಲಾವಂತರು ಬಹಳ ಮಾರ್ಮಿಕವಾಗಿ ಹೇಳಿದರು.
ಹೇಳುವುದು ಆಗ್ಯಾದ. ಹೌದು ಹೌದು.
ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಸುಕ್ಷೇತ್ರ ಕಾರ್ಕಲ ಗ್ರಾಮದ ಬೀರಲಿಂಗೇಶ ಡೊಳ್ಳಿನ ಕಲಾಗಾಯನ ಸಂಘ ಸಂಘ ಇದು ನಮ್ಮ ಸಣ್ಣ ಸಂಘ.
ತಾಲೂಕಿನ ಹಾ ಹಾ ಚಿಕ್ಕ ಸಂಘ ಹೌದು ಹೌದು.
ಈ ನಮ್ಮ ಸರಜೋಡಿ ಹಾಡ್ತಕ್ಕಂತ ಕಲಾವಿದರು ಯಾರಪ್ಪ ಅಂತಂದ್ರ ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಸುಕ್ಷೇತ್ರ ಗೊಬ್ಬರ ಗ್ರಾಮದ ಯಾವ ಹುಣಸಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ
ಯಾರಿಪ್ಪ ಅವರು? ತಾಲೂಕಿನ ಹೌದು ಹೌದು ಇದು ಸರಿಜೋಡಿ ಕಲಾವಂತರ ಹೌದು.
ಸಂಘ. ಇವತ್ತು ಎರಡೂ ಸಂಘನಲ್ಲಿ ಮಾತಾಡ್ತಕ್ಕಂತ ಮಾತಿನಲ್ಲಿ ಬಾರ್ಸಾಡ್ತಕ್ಕಂತ ವಾದಗಳಲ್ಲಿ ಬರೆದು ಕೊಟ್ಟಿರ್ತಕ್ಕಂಥ ಸಾಹಿತ್ಯದಲ್ಲಿ ಎಷ್ಟೋ ತಪ್ಪ ದೋಷಗಳಾಗತ್ತಾವ.
ಹಾ ಹಾ ಹೌದ್ ಹೌದು ಆಗ್ತಾವ್ರಿಪ್ಪ ಆಗ್ತಾವ.
ಯಾವ ಪ್ರಕಾರ ಹಂಸ ಕ್ಷೀರ ನ್ಯಾಯದಂತೆ
ಹಾ ಹಾ ಏನೈತ್ರಿಪ್ಪ?
ಹಂಸ ಪಕ್ಷಿಯ ಮುಂದೆ ಹಾಲನ್ನು ನೀರನ್ನು ಕುಡಿಸಿಟ್ಟಾಗ ಯಾವಾಗ ಹಂಸ ಪಕ್ಷಿ ತನ್ನ ಬಾಯಲ್ಲಿರ್ತಕ್ಕಂಥ ಲಾವಾರಸನ ತೆಗೆದುಕೊಂಡು ಲಾವಾರಸ ಅಂದ್ರೆ ಏನು ಮಗನ?
ಇಟ್ಟಾಗ ತೆಗೆದುಕೊಂಡು ಜೋಲ್ರಿಪ್ಪ ಭಯನ್ ಜೋಲ್ಲ.
ನಿನ್ನ ಕಟಬಾಯನ ಜೊಲ್ಲದು.
ಹಾ ಹಾ
ಹಂಸ ಪಕ್ಷಿಯ ಬಾಯಲ್ಲಿರ್ತಕ್ಕಂಥ ಜ್ವರ ತೆಗೆದುಕೊಂಡು ಹೋಗಿ ಹಾಲು ಹಾಕ್ತಪ್ಪ ಅಂತಂದ್ರ ಹಾಲಿನಲ್ಲಿರ್ತಕ್ಕಂಥ ನೀರ ಕಡಕಾಗಿ ಬರ್ತದ.
ಹೌದಾ ಹೌದಾ.
ಯಾವಾಗ ಹಾಲಿನಲ್ಲಿರ್ತಕ್ಕಂಥ ನೀರ ಕಡಕಾಗಿ ಬರ್ತದ, ಹಾಲ ಮೊಸರಿನ ಆಕಾರ ಗಟ್ಟಿ ಆಗ್ತದ.
ಹೌದು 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 ಹೌದು
ನಮ್ಮ ತಾಯ್ದೇರಿಗೆ ಗೊತ್ತಿರ್ತದ. ಮನಿ ಒಳಗೆ ಹೆಪ್ಪ ಹಚ್ತಾರ ನಮ್ಮ ಮಗಳು.
ಹೌದು.
ಸಂಜೆ ಸಮಯ ಹೆಪ್ಪವನ್ನ ಹಚ್ಚಿ ಮುಂಜಾನೆ ಎದ್ದು ನೋಡಿದ್ರಾಗ
ಹಾ ಹಾ ಏನಾಗ್ತದ?
ಗಡಿಗೆ ತುಂಬಾ ಮೊಸರ ಗಟ್ಟಿಯಾಗಿರ್ತದ,
ಹೌದು ಹೌದು, ಗಟ್ಟಿಯಾಗಿರ್ತದ.
ಒಡೆದ್ರು ಒಡಂಗಿಲ್ಲ.
ಹೌದು.
ಅದೇ ಒಂದ ಚಮಚವನ್ನ ಹಾಕಿ ಮೊಸರು ಮ್ಯಾಗ ತೆಗೆದೇವಪ್ಪ ಅಂತಂದ್ರ ಆ ತೆಗೆದಿರ್ತಕ್ಕಂಥ ಜಾಗ ನೀರ್ ಹೆಂಗ ಉತ್ಪತ್ತಿ ಆಗ್ತದ ನೋಡು.
ಏನಾಗ್ತದ? ಹೌದು ಹೌದು
ಅದೇ ಪ್ರಕಾರವಾಗಿ ಹಂಸ ಪಕ್ಷಿಯ ಬಾಯಲ್ಲಿರ್ತಕ್ಕಂಥ ದೊರೆತರನ್ನು ಹಾಗೆ ಹಾಲಿನ ಹಾಕಿದೆವಪ್ಪ ಅಂತಂದ್ರ ಹಾಲಿನಲ್ಲಿರ್ತಕ್ಕಂಥ ನೀರ್ ಯಾವಾಗ ಕಡಕಾಗಿ ಬರ್ತದ ನೋಡು, ಆ ಗಟ್ಟಿಯಾಗಿರ್ತಕ್ಕಂಥ ಹಾಲನ್ನ ಹೆಂಗ ಹಂಸ ಪಕ್ಷಿ ಒಡ್ಕೊಳ್ತಿತ್ತದಲ್ಲ.
ಹೌದು. ಆಯಾಳಾಗ. ಹೌದು.
ಎರಡೂ ಸಂಗಿನಲ್ಲಿರ್ತಕ್ಕಂಥ ತಪ್ಪನ್ನೇ ಬದಿಗೊತ್ತಿ ಒಪ್ಪನ್ನೇ ಸ್ವೀಕಾರ ಮಾಡ್ತಾರೆ ತಿಳ್ಕೊಂಡು ಕೂಡಿರ್ತಕ್ಕಂಥ ತಂದೆಯ ಬಳಗಕ್ಕೂ ತಾಯಿಯ ಬಳಗಕ್ಕೂ ಏನ ಜ್ಞಾನ ಪಂಡಿತರಿಗೆ ವೇದ ಪಂಡಿತರಿಗೆ ಸದಕ್ಕೆ
ತಿಳ್ಕೊಂಡು ಹಾ ಹಾ ಏನ್ ಮಾಡ್ಬೇಕಲ್ಲಕತ್ತೀರಿ
ಎನ್ನ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರ ಸಂಘಕ್ಕೂ ಎನ್ನ ಕಾರ್ಕಳ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳುತ್ತ ಅದಕ್ಕೆ ಸದೋಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಹೇಳುತ್ತಾ ಏನಾಗ್ಯದ್ರಿ ಸರ? ಏನ್ ಹೇಳ್ತಾರಿಪ್ಪ ಮಾತಾ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು, ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು, ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಯ್ಯ ಅಂತ ಹೇಳಿದ್ರು.
ಹೌದು ಹೌದು. ಹಾ ಹಾ ಹೌದು ಹೌದು. ಹಿಂಗಂದ್ರಿ ಏನ್ರಿಪ್ಪ?
ವಿಧಿಗಂಜಿ ಘೋರ ಅರಣ್ಯವನ್ನು ಸೇರಿದರೆ ಮೃಗ ತಿನ್ನದು ಬಿಡದಯ್ಯ,
ಸೇರಿದರೆ ಹೌದು ಹೌದು ಬಿಡದಯ್ಯ.
ಮೃಗ ಕಂಜಿ ಹುತ್ತಿನಲ್ಲಿ ಅಡಗಿ ಕುಳಿತರೆ ಸರ್ಪ ಕಚ್ಚದು ಬಿಡದಯ್ಯ, ಸರ್ಪ ಕಂಜಿ ನಾಲ್ಕ ಜನರ ನಡುವೆ ಬಂದರೆ ನಿಂದೆದ ಮಾತುಗಳನ್ನು ಹೇಗೆ ಸಹಿಸಿಕೊಳ್ಳಲ್ ತಿಳಿ ಹಿಂಗ ಹನ್ನೆರಡನೇ ಶತಮಾನದ ಅಕ್ಕ ಮದ ಹಿಡಿರ್ತಕ್ಕಂತ ಮಾತೈತಿ.
ಹಾ ಹಾ ಹೌದು ಹೌದು. ಏನಾಗ್ತದ? ಹೌದು ಹೌದು ಹೌದು.
ಇದನ್ನೇ ಯಾಕೆ ಹೇಳ್ಕೈದಪ್ಪ ಅಂತಂದ್ರ,
ಯಾಕ್ರಿಪ್ಪ ಯಾಕೆ ಹೇಳ್ಬೇಕಾಗ್ಯದ?
ಈ ಬಿದ್ನೂರಂತ ಗ್ರಾಮದೊಳಗ ಒಬ್ಬ ವ್ಯಕ್ತಿ ತೀರಿಕೊಂಡು ಹೋದಕ್ರಾಗ ತೀರಿಕೊಂಡು ಹೋದಕ್ರಾಗ ಎಳಗ ಚಿತೆಯನ್ನ ಮಾಡ್ತಾರ, ಶವ ಸಂಸ್ಕಾರವನ್ನ ಮಾಡ್ತಾರ.
ಏನಾಗಿತ್ತು? ಹಾ ಹಾ ಏನಾಗ್ತದ? ಹೌದು ಹೌದು ಹೌದು.
ಶವ ಸಂಸ್ಕಾರವನ್ನ ಮಾಡುವ ಸಂದರ್ಭದೊಳಗ ಆ ಮನುಷ್ಯಂದು ಒಬ್ಬ ವ್ಯಕ್ತಿಗೆ ತೆಲಿಡೂಗಿ ಸಿಕ್ಕಿತ್ತು, ತೆಲಿಡೂಗಿ ಸಿಕ್ಕಿತ್ತು.
ಹಾ ಹಾ ಹೌದು ಹೌದು ಹೌದು. ಹಾ ಹಾ
ಆ ವ್ಯಕ್ತಿ ವಿಚಾರ ಮಾಡ್ತಾನ, ಇದು ತೆಲಿಡೂಗಿ ಸಿಕ್ಕದ, ಇದಕ್ ನಾ ಹೆಂಗ ಮಾಡ್ಲಿ ಅಂತ ತಿಳ್ಕೊಂಡಕರಾಗ ಒಯ್ದು ಕಪಾಟ್ನಾಗ ಮುಚ್ಚಿಟ್ಟ.
ಏನಂತ? ಹೌದಾ? ಹೌದು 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 ಹೌದು
ಅದು ಬ್ರಹ್ಮ ಲಿಪಿಯನ್ನ ಮ್ಯಾಗ ಬರೆದಿತ್ತು.
ಹೌದು.
ನೀ ಬಡತನ ಸಂಸಾರದಾಗ ಹುಟ್ಟಬೇಕು, ಪ್ರತಿನಿತ್ಯ ಕೂಲಿ ಆಳನಾಗಿ ದುಡಿಬೇಕು, ಇಷ್ಟಾದ್ರೂ ನಿನ್ನ ಕರ್ಮ ಬಿಟ್ಟಿಲ್ಲ, ಇನ್ನ ನಿನ್ನ ಕರ್ಮ ಉಳ್ಕೊಂಡಂತೇಳಿ ಆ ತಲೆ ಡೂಗಿ ಮ್ಯಾಗ ಬರೆದಿತ್ತು.
ಹುಟ್ಟಬೇಕು. ಹೌದು ಹೌದು. ಹಾ ಹಾ ಹೌದು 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 ಹೌದು.
ಆಳ ಇವ ವಿಚಾರ ಮಾಡ್ತಾನ, ಇಟ್ಟು ಕಪಾಟ್ನಾಗ ಮುಚ್ಚಿಟ್ಟು ನಾ ಜೋಗಿ ಜಂಗಮ ಇದ್ದೀನಿ, ಪ್ರತಿನಿತ್ಯ ಊರೊಳಗೆ ಕಂತಿ ಭಿಕ್ಷೆಯನ್ನ ಮಾಡ್ಕೊಳ್ತಂದು ನಮ್ಗೆ ಸತಿ ಪತಿ ಊಟ ಮಾಡ್ತೇವೆ ನಾವು ಇವತ್ತಿನ ದಿನ.
ಏನತ್ರಿಪ್ಪ? ಹಾ ಹಾ ಹೌದು.
ಆ ತಂದಕ್ರಾಗ ಹೋಗಿ ಪ್ರತಿನಿತ್ಯ.
ಬಾಗಿಲು ತೆರಿತಿದ್ದ, ಡೂಗಿ ನೋಡ್ತಿದ್ದ, ಮುಚ್ಚಿಡ್ತಿದ್ದ.
ಹೌದು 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 ಹೌದು.
ಹೆಣ್ಮಕ್ಳಿಗೆ ಸಂಶಯ ಬಹಳ ಕಾಡ್ತದ,
ಹೌದ್ರಪ್ಪ, ಎಲ್ಲಿ ಹೋದಲ್ಲಿ ಅವ್ರ ಸಮಸ್ಯೆ ಇರುದೇ.
ಸಂಶಯ ಇರ್ತದ.
ಹೌದು.
ನೆರಮನೆ ಆಯಿ ಹೋಗಿ ಕುಂಡ್ರಲಿಲ್ಲ, ಜಂಗಮನ ಸತಿಯಾಗಿರ್ತಕ್ಕಂತ ಹೇಳ್ತಾಳೆ.
ಏನತ್ತ?
ಆಯಿ ಪ್ರತಿನಿತ್ಯ ನನ್ನ ಗಂಡ ಕಂತಿ ಭಿಕ್ಷೆಯನ್ನ ಮಾಡ್ಕೊಂಡು ತಂದು ಸತಿ ಪತಿ ಕೂಡಿ ಊಟ ಮಾಡ್ತೇವೆ.
ತಂದು ಹೌದಾ?
ಊಟ ಆದ ತಕ್ಷಣ ಹೋಗಿ ಕಪಾಟ ಬಾಕ್ಲ ತೆರೆದು ಮತ್ತು ನೋಡಿ ಮುಸ್ತಾನ.
ಹೌದು ಹೌದು.
ನನ್ನ ಗಂಡ ಕಪಾಟದಾಗ ಎತ್ತರದ ಏನಿಟ್ಟಾನ ಗೊತ್ತಿಲ್ಲ ಏತಂದಕರಾಗ ನಮ್ಮ ಆಯಿಗಳು ಸುಮ್ಮ ಕುಂಡ್ರಂಗಿಲ್ಲ.
ಹಾ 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 ಹಾ. ಏನ್ ಹೇಳ್ತಾರ ಆಯಿಗಳು?
ಹೇಳ್ತಾರೆ ಹೆಣ್ಮಕ್ಳು ಕಟ್ಟಿ ಮ್ಯಾಕೂತು, ತಂಗಿ ನಿನ್ನ ತುಡುಗಿಲ್ಲ ನಿನ್ನ ಗಂಡ ಏನಾರೇ ಮಾಡಿರ್ಬೇಕು,
ಏನತ್ತ? ಹಾ, ಏನಾರ ಇಟ್ಟಿರ್ಬೇಕು,
ಏನಾರ ಇಟ್ಟಿರ್ಬೇಕು ಅಂತೇಳಿ ಸಂಶಯ ಅಂತಕ್ಕಂಥದ್ದು ಭ್ರಾಂತಿಯ ಹೆಣ್ಮಗಳ ತಲೆಯಾಗ ಮೂಡಿಸಿದ್ರು.
ಹಾ ಹಾ.
ಆಯಿ
ಹೌದ್ ಹೌದು, ತಲೆ ತುಂಬಿ ಬಿಟ್ರು.
ತಲೆ ತುಂಬಿ ಬಿಟ್ರು.
ಹೌದಾ?
ಆಳ ಹೆಣ್ಮಗಳು ಮತ್ತ ಆಯಿ ಕೂಡ ಏನ್ ಮಾಡಿದ್ರಪ್ಪ ಅಂತಂದ್ರೆ, ಇವತ್ತು ನನ್ನ ಗಂಡ ಮುಚ್ಚಿಟ್ಟಿರ್ತಕ್ಕಂಥ ಕಪಾಟದ ಬಾಗಿಲವನ್ನ ತೆರೆದು ನೋಡೇ ಬೇಕು ತಿಳ್ಕೊಂಡು ಆ ಎಳ್ಳಗ ಆಯಿ ಮತ್ತ ಹೆಣ್ಮಗಳ ಕೂಡಿ ಕಪಾಟಿನ ಹತ್ರ ಬಂದ್ರು.
ಏನ್ ಮಾಡಿದ್ಲು? ಹೌದೌದು. ಹೌದು.
ಕಪಾಟಿ ಕೀಲಿ ಹಾಕಿಟ್ಟಿದ್ದ, ಕಪಾಟಿ ಕೀಲಿ ಹಾಕಿಟ್ಟಿದ್ದ.
ಹೌದು. ಹಾ ಹಾ.
ಆಳ ಹೆಣ್ಮಗಳು ವಿಚಾರ ಮಾಡ್ತಾಳ, ನನ್ನ ಗಂಡ ಕೀಲಿ ಮಾತ್ರ ಮುಚ್ಚಿಟ್ಟ ನಾಯಿ ಹೆಂಗ್ ಮಾಡತ್ತಂದಕರಾಗ, ಏ ಕೊಡಿ ಇದೇನು ದ್ವಾಡದಾತದ ಬಿಡು, ನನ್ನ ಕೊಳ್ಳಾಗಟ್ಟು ಬೋರ್ಮಾಳ ಐತಿ ನೋಡು, ಪ್ರತಿ ಒಂದು ಗುಂಡಿ ಒಂದು ಕೀಲಿ ಜೋತಾಡ್ಸಿನ್ನ, ಹಾದ್ಯಾಗ ಬಿಟ್ಟುದು ಕೀಲಿ ಬಿಟ್ಟಿಲ್ಲ, ಬಸ್ ಸ್ಟ್ಯಾಂಡ್ ಸಿಕ್ಕು ಕೀಲಿ ಬಿಟ್ಟಿಲ್ಲ, ಈ ಒಟ್ಟು ಕೀಲಿ ಯಾವಾಗ ಕೀಲಿ ಹತ್ತದ ಹಚ್ಚಿ ಬಾಕಲ ತೆರೆ ತಂದಳು.
ಏನತ್ತ? ಹಾ ಹಾ. ಹಾ ಹಾ ಹಾ. ಹೌದಾ? ಸಿಕ್ಕುದು ಬಿಟ್ಟಿಲ್ಲ. ಹೌದು. ಹೌದು ಹೌದು ಹೌದು.
ಆಳೆ ಹೆಣ್ಮಗಳು ಹಚ್ಚಿ ಬಾಕಿಲವನ್ನ ತೆರೆದಳು.
ಕೀಲಿ ತೆರಿತು.
ತೆರಿತು.
ಹೌದು.
ಆಳೆ ತೆಲಿಡೂಗಿತ್ತು.
ಹಾ ಹಾ.
ಹೆಣ್ಮಗಳ ತಾಳ, ಈ ತೆಲಿ ಡೂಗಿ ಕಂಡು ನನ್ನ ಗಂಡ ಪ್ರತಿನಿತ್ಯ ಹಣಿಕೆ ಹಾಕಿ ನೋಡ್ತಾನಪ್ಪ ಅಂತಂದ್ರ ಮುದುಕಿ ಸುಮ್ಮ ಕುಂಡ್ರಲಿಲ್ಲ.
ಏನತ್ತ? ಹೌದು.
ತಂಗಿ, ನಿನಗ ಮದುವೆ ಆಗಿತ್ತ ಮೊದಲ
ಹಾ. ಏನಾಗಿತ್ತು?
ನಿನ್ನ ಗಂಡ ಬ್ಯಾರೆದಕ್ಕೆ ಸಂಗಟ ಇದ್ದ, ಆಕಿ ಸತ್ತಾಳ, ಆಕಿನ ತೆಲಿ ಡೂಗಿ ತಂದು ಮಾಡ್ದಾಗ ಹಿಂಗ ಪೂಜೆ ಮಾಡ್ತಾನ, ದಿನಾ ನೋಡ್ತಾನ ತಂದಕರಾಗ.
ಹಾ. ಹೌದು. ಹಾ ಹಾ ಹಾ.
ಹೆಣ್ಮಕ್ಳಿಗೆ ಯಾಕೆ ಸಿಟ್ಟು ಬರಂಗಿಲ್ರಿ?
ವೇ ಬರ್ಬೇಕೆ.
ಹೆಣತ ಹೆಣ್ಮಕ್ಳಿಗೆ ಸೌಂತ್ಯಪ್ಪ ಅಂತಂದ್ರ ಬಹಳ ಸಿಟ್ಟು ಬರ್ತದ.
ಹೌದು.
ಆಳಾಗ ಏನ್ ಮಾಡಿದ್ರಪ್ಪ ಅಂತಂದ್ರ ಹೆಣ್ಮಗಳು ಆ ತಲೆ ತಗೋ ಡೂಗಿ ತೆಗೆದುಕೊಂಡು ಹೋಗಿ ಚಂದಾಗಿ ಕುಟ್ಟುದಳು.
ಏನ್ ಮಾಡು? ಹೌದು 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 ಹೌದು.
ಕುಟ್ಟಿ ಪುಡಿಯನ್ನ ಮಾಡಿ ಅದೇ ಪುಡಿ ಒಯ್ದ ಮತ್ತ ಕಪಾಟ್ನ ಹಾಕಿ ಕೀಲಿ ಹಾಕಿಟ್ಲು.
ಹಾ. ಹೌದು ಹೌದು.
ಆಳಾಗಿ ಬ್ರಹ್ಮ ಜ್ಞಾನಿಗಿರ್ತಕ್ಕಂಥವ ಜಂಗಮ ಬಂದು ನೋಡ್ತಾನ ಕಪಾಟಿನ ಕೀಲಿ ತೆರೆದು ತೆಲಿ ಡೂಗಿ ಇತ್ತು, ಪುಡಿಯಾಗಿ ಹೋಗಿತ್ತು.
ಹೌದು. ಏನತ್ತ? ಹೌದು ಹೌದು.
ಆಳಾಗ ಮತ್ತನ ಜೋಗಿ ಜಂಗಮನಾಗಿರ್ತಕ್ಕಂಥವ, ಯಪ್ಪ ಇಂದಿ ನಿನ್ನ ಪಾಪದ ಕರ್ಮದ ಗಂಟ ತೊಳಿತು, ನೀನು ಬಡತನ ಮನೆ ಒಳಗ ಹುಟ್ಟಿದಿ, ಕೂಲಿ ನಾಲಿಯನ್ನ ಮಾಡಿದ್ದಿ, ಹೊರತಾಗಿ ಭೂಮಿ ಮೇಲೆ ನಿನ್ನ ಋಣ ಕಳೆದಿತ್ತಿಲ್ಲ.
ಹಾ ಹಾ. ಹೌದು ಹೌದು ಹೌದು. ಹಾ ಹಾ. ಹೌದು ಹೌದು.
ನಿನ್ನ ತಲೆಡೂಗಿ ಸುದ್ದ ಆಗ್ಬೇಕಾಗಿತ್ತಂದ್ರ ನನ್ನ ಹೆಂಡತಿ ಕೈಯಾಗ ಸಿಕ್ಕು ನಿನ್ನ ತಲೆಡೂಗಿ ನುಚ್ಚಾಗೋದಿತ್ತು, ಹಂಚಾಗೋದಿತ್ತು.
ಹಾ ಹಾ. ಹೌದು ಹೌದ್ ಹೌದ್ ಹೌದ್.
ಇಲ್ಲಿಗೆ ನಿನ್ನ ಜಲಂ ಉದ್ಧಾರ ಐತಂತೇಳಿ ಆಳಗ ಜೋಗಿ ಜಂಗಮನಾಗಿರ್ತಕ್ಕಂಥವ ತಿಳಿಸಿ ಹೇಳ್ತಾನ.
ಹೌದ್ ಹೌದ್ ಹೌದ್.
ಹಿಂಗ ಪೂರ್ವ ಜನ್ಮದ ಕರ್ಮ ಹಿಂದಿನ ಜನ್ಮದಾಗ ಏನು ಮಾಡಿರ್ತೇವ ನೋಡು, ಅದು ನಮ್ಮ ಹಣೆ ಬರದಾಗ ಯಾರಿಗೆ ಬಿಟ್ಟಿಲ್ಲ, ಬಿಡುದು ಇಲ್ಲ, ಅದಕ್ಕಿರ್ಲಿ.
ಅದು ಹೌದ್ ಹೌದ್ ಹೌದ್. ಬಿಡುದು ಇಲ್ಲ.
ಸಮಯದ ಅಭಾವ ಬಹಳ ಆಗೈತಿ. ಈಗಾಗಲೇ ಒಂದು ಗಂಟೆ ಆಗ್ಲಕ್ ಬಂದದ.
ಟೈಮ್ ಆಗ್ಯದ.
ಕೂಡಿರ್ತಕ್ಕಂಥ ಹಿರಿಯರು ಎಲ್ಲರೂ ಕೂಡಿಸಿ ನಮ್ಮ ಸರಜೋಡಿ ಶ್ರೇಷ್ಠ ಕಲಾವಂತರಾಗಿರ್ತಕ್ಕಂಥವ್ರು ಬಹಳ ಮಾರ್ಮಿಕವಾಗಿ ಮಾತಾಡೋದು ಮಾತಾಡ್ಯಾರ.
ಕೂಡಿಸಿ ಮಾತಾಡೋದು ಆಗ್ಯದ. ಹೌದು.
ಏನು ಮಾತಾಡಿದ್ರಪ್ಪ ಅಂತಂದ್ರೆ, ಯಾವ ನನ್ನಪ್ಪ ಮಾನವರಲ್ಲಿ ಮನೆಗೇನಿ, ಶಿವನಲ್ಲಿ ಶಿವಗೇನಿ, ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧನಾಗಿರ್ತಕ್ಕಂಥವ್ ನನ್ನಪ್ಪ ಮುತ್ಯ ಮಾಳಿಂಗರಾಯ ಅಂತೇಳಿ ನಮ್ಮ ಸರ್ಜೋಡಿ ಶ್ರೇಷ್ಠ ಕಲಾವಂತರು ಮಾತಾಡ್ಯಾರ.
ಏನ್ರಿಪ್ಪ? ಹೌದು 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 ಮಾತಾಡ್ಯಾರ.
ಎಲ್ಲರಿಗೆ ಮಾತಾಡಕ ಬರ್ತದ, ನಡೆಯುವುದು
ಹೌದು. ಹಾ ಹಾ ನಡೆಯುದು ದುರ್ಲಭ ಅದ.
ದುರ್ಲಭ ಐತಿ.
ಹೌದು ಹೌದು.
ಹೆಂಗಪ್ಪ ಅಂತಂದ್ರೆ, ಕೂಡಿರ್ತಕ್ಕಂಥ ಹಿರಿಯರು ಎಲ್ಲಾರು ಕೂಡಿಸಿ ಏನರೇ ಚರ್ಚೆ ಮಾಡ್ರಿ ಅಂತೇಳಿ ಸಮಯದ ಅಭಾವ ಇರುವುದರಿಂದ ಕೂಡಿರ್ತಕ್ಕಂಥ ಹಿರಿಯರು ಟಾಳಿ ಕೊಟ್ರಪ್ಪ ಅಂತಂದ್ರೆ ಚರ್ಚೆ ಮಾಡೋದದ, ಇಲ್ಲ ಬ್ಯಾಡಪ್ಪ ಅಂತಂದ್ರ ಹಿಂಗೆ ಹಾಡ್ಕೋತ ಹೊರಟಮ್ಮ ಅಂದ್ರೆ ಹಿಂಗೆ ಹಾಡ್ಕೋತ ಹೋಗುದೈತಿ.
ಹೆಂಗ್ರಿಪ್ಪ? ಕೂಡಿಸಿ ಹೌದಾ? ಹೌದು ಹೌದು ಹೌದು.
ಹೆಂಗ್ ಮಾಡೋಣ್ರಿ ಹಿರಿಯರು? ಚರ್ಚೆ ಮಾಡೋಣ್ರಿ? ಆಯ್ತಾಯ್ತು, ಬಹಳ ಸಂತೋಷದ ಮಾತ. ಹಾ, ಶಾರ್ಟ್ಕಟ್ನಾಗ್ರಿ. ಇನ್ನ ನಮ್ಮ ಸರ್ಜೋಡಿ ಶಿಕ್ಷಕರಾಗಿರ್ತಕ್ಕಂಥವ್ರು ಮಾತಾಡೋದ್ರ ಮಾತ, ಮಾನವರಲ್ಲಿ ಮನಗೇನಿ, ಶಿವನಲ್ಲಿ ಶಿವಗೇನಿ, ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧನಾಗಿರ್ತಕ್ಕಂಥ ಮುತ್ಯ ಮಾಳಿಂಗರಾಯ ಅಂತೇಳಿ ಮಾಳಿಂಗರಾಯ ವರ್ಣನೆ ಮಾಡಿದರು.
ಏನತ್ರಿಪ್ಪ? ಹೌದು ಹೌದು.
ಪ್ರಥಮವಾಗಿ ಮುತ್ಯ ಮಾಳಿಂಗರಾಯಗ ಮಾನವರಲ್ಲಿ ಮನಗೇನಿ ಅಂತೇಳಿ ಯಾರು ಕರೆದಾರ?
ಹಾ ಯಾರು ಕರೆದಾರ?
ಶಿವನಲ್ಲಿ ಶಿವಗೇನಿ ಅಂತೇಳಿ ಮುತ್ಯ ಮಾಳಿಂಗರಾಯ ಯಾರು ಕರೆದಾರ?
ಹಾ ಹಾ
ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧನಾಗಿರ್ತಕ್ಕಂಥ ಅಂತೇಳಿ ಮುತ್ಯ ಮಾಳಿಂಗರಾಯಗ ಪ್ರಥಮವಾಗಿ ಯಾರು ವರ್ಣನೆ ಮಾಡ್ರ, ಯಾವ ಜಾಗಕ್ಕೆ ಮಾಡ್ಯಾರ?
ಹೌದು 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 ಹೌದು
ನೀವು ಮಾತಾಡ್ತಕ್ಕಂಥ ಮಾತಿನೊಳಗ ಮಾತ ಸುಮ್ಮ ಅಂದಾರ ಅವ್ರು ಅನ್ಕೋತ್ ಹೋಗ್ಯಾರ, ನಾನು ಅಂದಿನಂದ್ರ ಅಲ್ಲಿ ವ್ಯವಹಾರ.
ಹೌದು. ಹಾ ಹಾ
ನಾ ಹೇಳಿನ ನುಡಿದಂತೆ ನಡಿಬೇಕು ಇವತ್ತಿನ ದಿನ.
ಹೌದು.
ಮಾಳಿಂಗರಾಗ ನಮ್ಮ ಹಿರಿಯರು ಅನ್ಕೋತ ಬಂದಾರೆ, ಅದಕ್ಕೆ ನಾವು ಅಂದೀವಂದ್ರ ಅಲ್ಲ.
ಹಾ ಹಾ
ಏನು ನೀವು ತಿಳ್ಕೊಂಡ ಮುತ್ಯ ಮಾಳಿಂಗರಾಗ ಮಾನವರಲ್ಲಿ ಮನೆಗೇನಿ, ಶಿವನಲ್ಲಿ ಶಿವಗೇನಿ, ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧರಂತೆ ಮುತ್ಯ ಮಾಳಿಂಗರಾಯ ವರ್ಣನೆ ಮಾಡಿದ್ರಿ.
ಹೌದು.
ಪ್ರಥಮವಾಗಿ ಮಾಳಿಂಗರಾಯ ಯಾರು ವರ್ಣನೆ ಮಾಡಿದ್ರು, ಯಾವ ಜಾಗಕ್ಕೆ ಮಾಡಿದ್ರು, ಆಗ ಮುತ್ಯ ಮಾಳಿಂಗರಾಯ ಅವ್ರಿಗೆ ಏನು ಆಶೀರ್ವಾದ ಕೊಟ್ಟ ಅನ್ನತಕ್ಕಂಥ ನೀವು ಮಾತಾಡ್ತಕ್ಕಂಥ ಮಾತಿನೊಳಗ ಮಾತ.
ಹಾ ಹೌದು ಹೌದು ಹೌದು. ಮಾತಾ.
ಇನ್ನು ಹಾಲ ಮತದೊಳಗ
ಹಾ ಹಾ ಏನ್ರಿಪ್ಪ ಹಾಲು ಮತದೊಳಗ?
ಬೀರದೇವರ, ರೇವಣ ಸಿದ್ದೇಶ್ವರ, ಜಗ್ಗಿನ ಬುಳ್ಳಣ ಸಿದ್ದೇಶ್ವರ, ಕೊನ್ನೂದ ಕರೆ ಸಿದ್ದೇಶ್ವರ ಮಾಡಿರ್ತಕ್ಕಂಥ ಪವಾಡ ಹೇಳುವುದು ಕೇಳುದು ಇವತ್ತಿನ ದಿನ ನಡಿಬೇಕಾಗ್ಯಾದ.
ಹಾ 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 ಹೌದು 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 ಹೌದು.
ಯಾವ ಮುದ್ದಾಯಿ ಮುದ್ಗೊಂಡ್ರ ಹೊಟ್ಟಿಲೆ ಆದಿಗೊಂಡ ಮಗ ಹುಟ್ಟದ.
ಹಾ ಹೌದು ಹೌದು ಹೌದು.
ಆದಿಗೊಂಡ ಆರು ಮಂದಿ ಮಕ್ಕಳು.
ಮಕ್ಕಳು
ಆಳೆ ಜಗದ್ಗುರು ರೇವಣ ಸಿದ್ದೇಶ್ವರ ಸಂಚಾರವನ್ನ ಮಾಡುತ್ತಾ ಆದಿಗೊಂಡ ನಿಂಗಮ್ ಹೇಳ್ತಾನ.
ಮಾಡುತ್ತಾ. ಹಾ ಹಾ.
ರೇವಣ ಸಿದ್ಧ ಆದಿಗೊಂಡ ನಿಂಗಮ್ ಹೇಳ್ತಾನ, ಯವಾ ಮುಂದೆ ಹುಟ್ಟಿರ್ತಕ್ಕಂತ ಮಗನಿಗೆ ಪದಮಣ್ಣ ತಳಿ ಹೆಸರಿಡತ್ತಳಿ ರೇವಣ ಸಿದ್ದೇಶ್ವರ ಆಶೀರ್ವಾದ ಮಾಡದ.
ಏನತ್ರಿಪ್ಪ? ಹೌದ್ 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 ಹೌದ್.
ಅದೇ ಪ್ರಕಾರವಾಗಿ ವಿಟಾ ಗ್ರಾಮದೊಳಗ ವಿಟಾ ಗ್ರಾಮದೊಳಗ ರೇವಣ ಸಿದ್ಧ ಸಂಚಾರವನ್ನ ಮಾಡುತ್ತಾ ಹೋದಕ್ರಾಗ ಆ ಬ್ರಾಹ್ಮಣ ಸತಿಪತಿಗಳಿಗೆ ಆರು ಮಕ್ಕಳು ಸತ್ತು ಹೋಗಿದ್ದು.
ಹಾ ಹಾ ಏನಾಯ್ತ್ರಿಪ್ಪ? ಹಾ ಹಾ. ಹೌದು. ಏನಾಗಿತ್ರಿಪ್ಪ? ಹೌದು. ಹೌದು.
ಒಂದು ಕೊನೆಯದಾಗಿ ಕೂಸು ಉಳಿದಿತ್ತು.
ಹೌದ್ರಿಪ್ಪ.
ಕಣ್ಣಾರ ನೀರು ತೆಗೆದುಕೊಂಡು ರೇವಣ ಸಿದ್ದೇಶ್ವರ ಮುಂದೆ ಪಾದದ ಮ್ಯಾಗ ಗಳ ಗಳ ಅಳತಾರ ಸತಿಪತಿ ಕುಡಿಸಿ, ಯಪ್ಪಾ ನಮ್ಮ ಹೊಟ್ಟಿಲಿ ಆರು ಮಕ್ಕಳು ಹುಟ್ಟ್ಯಾವ, ಒಂದೂ ದಕ್ಕಿಲ್ಲ.
ಹೌದು. ಹಾ. ಹೌದು.
ಈಗ ಕೊನೆಯದಾಗಿ ಒಂದು ಗಂಡ ಮಗ ಹುಟ್ಟೈತಿ, ಇದನ್ನು ಸೈಲಿಕ್ಕೆ ಬಂದದ ಭಗವಂತ ಅಂತೇಳಿ ರೇವಣ ಸಿದ್ಧನ ಒಂದು ಪಾದ ಮ್ಯಾಗ ಅಡ್ಡ ಹಾಕಿ ಬಿದ್ದರು.
ಹಾ. ಹೌದು.
ಆಗ ರೇವಣ ಸಿದ್ದೇಶ್ವರ ಹೇಳ್ತಾನ, ಈ ಒಂದು ಕೂಸಿನ ಏಳು ತುಂಡು ಮಾಡ ತಿಳಿದ್ರು.
ಏನತ್ತ? ಹೌದು.
ಆಗ ರೇವಣ ಸಿದ್ಧನ ಮಾತವನ್ನ ಕೇಳಿ ಆ ಕೂಸಿಗೆ ಏಳು ತುಂಡು ಮಾಡಿದ್ರು.
ಹಾ.
ಏಳು ಸತ್ತಿರ್ತಕ್ಕಂತ ಆರು ಕೂಸಿಗೆ ಮತ್ತು ಇದೊಂದು ಕೂಸಿಗೆ ಏಳು ಕೂಸಿಗೆ ರೇವಣ ಸಿದ್ಧ ಜನ್ಮ ಕೊಟ್ಟ.
ಹಾ.
ಇಲ್ಲಿ ಹೆಂಗ ಜನ್ಮ ಕೊಟ್ಟ ನೋಡು.
ಹಂಗ.
ಅದೇ ಪ್ರಕಾರವಾಗಿ ಸಾಕ್ಷಾತ್ ಪರಮಾತ್ಮ ಜಂಗಮನ ವೇಷ ತಾಳಿ, ಸಾಕ್ಷಾತ್ ಪರಮಾತ್ಮ ಜಂಗಮನ ವೇಷ ತಾಳಿ ಇಬ್ಬರ ಸತಿಪತಿ ಮನೆಗೆ ಹೋಗಿ ಭೇಟಿಯಾಗಿ, ನಿಮ್ಮ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಮಗನಿಂದ ನಿಮ್ಮ ಬಡತನ ಹೋತ ತಿಳಿಯಾನ.
ಹೌದು. ಹಾ. ತಾಳಿ ಹೌದು. ಹೌದು.
ನಿಮ್ಮ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಮಗನಿಂದ ನಿಮ್ಮ ಬಡತನ ಹೋತ ತಿಳಿಯಾನ.
ಬರ್ತಾನ ಹೋಗ್ತಂತ ಹೇಳ್ಯಾರಪ್ಪ. ಹೌದು.
ಯಾವ ಪರಮಾತ್ಮ ಜಂಗಮನ ವೇಷ ತಾಳಿ ಯಾ ಸತಿಪತಿ ಮನೆಗೆ ಹೋಗಿ ಭೇಟಿಯಾದ, ಆ ಸತಿಪತಿ ಹೆಸರೇನು, ಆ ಹುಟ್ಟಿರ್ತಕ್ಕಂತ ಕೂಸಿನ ಹೆಸರೇನು, ಇವ್ರ ಬಡತನ ಹೆಂಗ ನಿವಾರಣೆ ಐತೆ ಅಂತಕ್ಕಂಥದ್ದು ಇದು ಒಂದ ಮಾತ.
ಹಾ. ಹೌದು. ಹೌದು.
ಇನ್ನು ಇನ್ನ ಒಂದ ಮಾತ, ಪ್ರಥಮವಾಗಿ ಶಿವ ಪರಮಾತ್ಮನಾಗಿರ್ತಕ್ಕಂಥವ ಏನ್ ಮಾಡ್ತಾನಪ್ಪ ಅಂತಂದ್ರೆ ಮೋಹಿನಿ ಅವತಾರ ತಾಳಿ ಅರ್ಧ ಶರೀರವನ್ನ ವಿಷ್ಣು ಪರಮಾತ್ಮ ಕೊಟ್ಟಾನ, ಇನ್ನ ಅರ್ಧ ಶರೀರ ಯಾರೇ ಕೊಟ್ಟಾನ?
ಯಾವದ್ರಿಪ್ಪ? ಹಾ. ಹೌದು. ಹೌದ್. ಹೌದು ಹೌದು.
ವಿಷ್ಣು ಪರಮಾತ್ಮ ಮೋಹಿನಿ ಆಗ್ಲಿಕ್ಕ ಪರಮಾತ್ಮ ತನ್ನ ಅರ್ಧ ಶರೀರವನ್ನು ವಿಷ್ಣು ಕೊಟ್ಟಾನ, ಇನ್ನ ಅರ್ಧ ಶರೀರ ಯಾರೇ ಕೊಟ್ಟಾನ?
ಹೌದು. ಹೌದು.
ಅವನ ತಲೆಯಲ್ಲಿರ್ತಕ್ಕಂಥ ಗಂಗಾದೇವಿನ ಯಾವ ಜಾಗ ಒಯ್ದು ಇಟ್ಟಾನ ಅನ್ನತಕ್ಕಂಥದ್ದು ಇವೆರಡು ಪ್ರಶ್ನೆಗಳನ್ನ ಕೇಳದಾಗ್ಯದ.
ಹೌದು. ಹೌದು.
ಭಗವಂತ ಅವರಿಗೆ ಎಷ್ಟು ಬುದ್ಧಿ ಕೊಡ್ತಾನ ಕೊಡ್ತಾನ. ಇನ್ನು ಯಥಾ ರೀತಿ ನಾಲ್ಕು ಸತ್ಯ ಸುಂದರ ಅಂತ ಖ್ಯಾಲಿಯನ್ನು ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊತ್ತದ ಸಭಾ ಸಂಘ ಕೂಳಬೇಕಾಗಿ ನನ್ನ ಗುರುನಾಥಲ್ಲಿ ಬೇಡಿಕೆ ಇರೋದು.
ಹಾಡಿ. ಹಾ. ಹೌದು ಹೌದು.